Hi friends, welcome to my channel. So ಇವತ್ತೊಂದು ಕ್ವಿಕ್ ಆಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ಜಸ್ಟ್ ಫ್ರೆಶ್ ಅಪ್ ಆಗಿ ಬಂದೆ. ಸೊ ನಾನು ಇವತ್ತು ಮಾಡ್ತಾ ಇರೋ ವಿಡಿಯೋ ಬಂದು ನನ್ನ ಬೇಬಿಗೆ ನಾನು ಯಾವ್ಯಾವ products use ಮಾಡ್ತೀನಿ, ಫ್ರಮ್ ಫಸ್ಟ್ ಮಂತಿಂದ ಇಲ್ಲಿವರೆಗೂ ನಾನು ಏನು ಯೂಸ್ ಮಾಡ್ತಾ ಇದ್ದೀನಿ, ಮತ್ತು ಆ ಪ್ರಾಡಕ್ಟ್ ರಿವ್ಯೂ ಕೊಡ್ತೀನಿ, ಯಾವ ಪ್ರಾಡಕ್ಟ್ ಯೂಸ್ ಮಾಡಿ ಯಾವ ಪ್ರಾಡಕ್ಟ್ ಯೂಸ್ ಮಾಡಬೇಡಿ ಅಂತಲೂ ಕೂಡ ನಾನು ಹೇಳ್ತೀನಿ. ಸೊ ನಾನು ಫಸ್ಟಿಗೆ ಬಂದರೆ ಅವಳಿಗೆ ಫಸ್ಟ್ ಮಂತಲ್ಲಿ ಫುಲ್ ಆಯಿಲ್ ಮಸಾಜೇ ಮಾಡ್ತಾ ಇದ್ದಿದ್ದು. ಹರಳೆಣ್ಣೆ ಅಂತಾರೆ, ಹರಳೆಣ್ಣೆ. ಮತ್ತೆ ಫಸ್ಟ್ ನಾನು ಬರೀ ಹರಳೆಣ್ಣೆ ಹಾಕ್ತಾ ಇದ್ದೆ. ಅವಳಿಗೆ ಸ್ಕಿನ್ನಿಗೆ ಸೆಟ್ ಆಗಲಿಲ್ಲ, ತುಂಬ ಡಾರ್ಕ್ ಆಗೋಕ್ಕೆ ಸ್ಟಾರ್ಟ್ ಆದ್ಲು. ಸೊ ಆಮೇಲೆ ನಾನು ಏನು ಮಾಡ್ತಿದ್ದೆ ಅಂದರೆ ಹರಳೆಣ್ಣೆ ಬಿಟ್ಟು ಯಾವುದೋ ಹಿಮಾಲಯ ಯೂಸ್ ಮಾಡಿದೆ. ಹಿಮಾಲಯನೂ ಅಷ್ಟೇ ಚೆನ್ನಾಗಿ ಅನ್ನಿಸ್ಲಿಲ್ಲ. ನೆಕ್ಸ್ಟ್ ಚಿಕೋ ಅವ್ರದ್ದು ಯೂಸ್ ಮಾಡಿದೆ, ಇದನ್ನು ನನ್ಗೆ ಇಷ್ಟ ಆಗಲಿಲ್ಲ. ಒನ್ ಮಂತಲ್ಲಿ ನಾನು ಇಷ್ಟೆಲ್ಲ ಟ್ರೈ ಮಾಡಿದೆ. ಅವಳ ಸ್ಕಿನ್ ನನಗೆ ಗೊತ್ತಾಗ್ತಾ ಇತ್ತು ಯಾವ ಥರ ಚೇಂಜಸ್ ಆಗ್ತಾ ಇತ್ತು ಈ ಆಯಿಲ್ ಎಲ್ಲ ಹಚ್ಚಿದಾಗ ಅಂತ. ನೆಕ್ಸ್ಟ್ ಇದು ಯಾವುದು ಬೇಡ ಅಂದ್ಬಿಟ್ಟು ನನ್ನ ಫ್ರೆಂಡ್ ಒಬ್ರು ಜಸ್ಟ್ ಸಜೆಸ್ಟ್ ಮಾಡಿದ್ರು, ಆಲಿವ್ ಆಯಿಲ್ ಯೂಸ್ ಮಾಡು ಅಂತ. ಅದು ಟರ್ಕಿದೇನೋ ಬರುತ್ತೆ, ನಾನು ಫೋಟೋ ಹಾಕ್ತೀನಿ ನಿಮಗೆ ಸೈಡಲ್ಲಿ, ರೆಡ್ ಕಲರ್ ಬಾಟಲ್. ಸೊ ಅದು ಒಂದು 100 mlಗೆ 200 ರುಪೀಸ್ ಏನೋ ಅನ್ಕೋತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮತ್ತೆ ನಾನು ಸ್ವಲ್ಪ ದಿನ ಎಲ್ಲ ಎಣ್ಣೆನೂ ಮಿಕ್ಸ್ ಮಾಡಿ ಯೂಸ್ ಮಾಡಿದೆ, ಮಸಾಜ್ ಮಾಡ್ತಾ ಇದ್ದೆ ಅವಳಿಗೆ. ಸೊ ಹರಳೆಣ್ಣೆ, ಕೊಬ್ಬರಿ ಎಣ್ಣೆ, ಮತ್ತೆ ಆಲಿವ್ ಆಯಿಲ್, ಮತ್ತೆ ಆಲ್ಮಂಡ್ ಆಯಿಲ್ ಎಲ್ಲ ಯೂಸ್ ಮಾಡಿದೆ. ಅದು ಒಂದು ಸ್ವಲ್ಪ ದಿನ ಟ್ರೈ ಮಾಡಿದೆ. ಆಮೇಲೆ ನೆಕ್ಸ್ಟ್ ಬರೀ ಆಲ್ಮಂಡ್ ಆಯಿಲ್ ಮತ್ತೆ ಆಲಿವ್ ಆಯಿಲ್ ಎರಡೂ ಮಿಕ್ಸ್ ಮಾಡಿ, ಇಲ್ಲಾಂದ್ರೆ ಬರೀ ಒಂದನ್ನೇ ಯೂಸ್ ಮಾಡಿನೂ ಕೂಡ ಅವಳಿಗೆ ನಾನು ಮಸಾಜ್ ಕೊಡ್ತಾ ಇದ್ದೆ. ಸೊ ಆಲಿವ್ ಆಯಿಲ್ ಮತ್ತೆ ಆಲ್ಮಂಡ್ ಆಯಿಲ್ ಅವಳ ಸ್ಕಿನ್ ತುಂಬಾ ಚೆನ್ನಾಗಾಯ್ತು. ಚೇಂಜಸ್ ನನಗೆ ಗೊತ್ತಾಗ್ತಾ ಇತ್ತು. ಅವಳು ಒಂದು 2 ಮಂತ್ಸ್ ಒನ್ಸ್ ನಾನು ನೋಡಿದಾಗ ನನಗೆ ಗೊತ್ತಾಗ್ತಾ ಇತ್ತು ಚೇಂಜಸ್ ಏನಾಗ್ತಾ ಇದೆ ಅಂತ. ಆಫ್ಟರ್ 6 ಮಂತ್ಸ್ ಅವಳು ಸ್ವಲ್ಪ ಕಲರ್ ಬರೋದಕ್ಕೆ ಸ್ಟಾರ್ಟ್ ಆದ್ಲು. ನಾನು ಅದನ್ನೇ ಕಂಟಿನ್ಯೂ ಮಾಡಿದೆ. ಅಪ್ ಟು 1 ಇಯರ್ 2 ಮಂತ್ಸ್ವರೆಗೂ ನಾನು ಅವಳಿಗೆ ಮಸಾಜ್ ಮಾಡಿದೆ, ಅಂದರೆ ಆಯಿಲ್ ಮಸಾಜ್ ಮಾಡಿದೆ. ಅದಾದಮೇಲೆ ನನಗೆ ಟೈಮ್ ಸಿಗ್ತಾ ಇರಲಿಲ್ಲ, ಮಾಡಬೇಕಿತ್ತು, ಈಗಲೂ ಮಾಡಬೇಕು, ಪಾಪ ಏನು ಮಾಡೋಣ, ನನಗೆ ಟೈಮ್ ಸಿಗ್ತಾ ಇರಲಿಲ್ಲ. ಸೊ ಹಾಗಾಗಿ ಮಾಡೋಕ್ಕಾಗಲಿಲ್ಲ, ನಾನೇ ಮಾಡಬೇಕಿತ್ತು ಆಯಿಲ್ ಮಸಾಜ್ ಎಲ್ಲ. ನಮ್ಮಮ್ಮನ ಕೈಲೆಲ್ಲ ಆಗ್ತಾ ಇರಲಿಲ್ಲ ನಾನು ಅಲ್ಲಿ ಬಾಣಂತನಕ್ಕಿದ್ದಾಗ. ಸೊ ನಾನೇ ಆಯಿಲ್ ಮಸಾಜ್ ಮಾಡ್ತಿದ್ದೆ. ಸ್ನಾನ ಮಾತ್ರ ಬೇರೆ ಆಂಟಿ ಬಂದು ಮಾಡಿಸ್ತಾ ಇದ್ರು ನನ್ನ ಮಗಳಿಗೆ ಸ್ನಾನನ. ಸೊ ಅಪ್ ಟು 2 ಮಂತ್ಸ್ವರೆಗೂ ನಾನು ಯಾವುದೇ ಥರ ಸೋಪ್ ಆಗಲಿ, ಬಾಡಿ ವಾಶ್ ಏನನ್ನೂ ಯೂಸ್ ಮಾಡಿಲ್ಲ. ಅವಳಿಗೆ ಏನು ಹಾಕ್ತಿದ್ದೆ ಅಂದರೆ ಕಡಲೆ ಹಿಟ್ಟು ಮತ್ತು ಸೀಗೆ ಪುಡಿ ಇಷ್ಟನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಆಯಿಲ್ ಮಸಾಜ್ ಕೊಡ್ತಾ ಇದ್ದೆ ನಾನು. ಯಾವುದೇ ಆಯಿಲ್ ಹಚ್ಚಿದ್ರು ನಾನು ಅವಳಿಗೆ ನೀಸ್ಗೆ ಮತ್ತೆ ಬ್ಯಾಕ್ ಬೋನ್ ಹತ್ರ ಜಾಯಿಂಟ್ ಇರುತ್ತಲ್ಲ ಅಲ್ಲಿಗೆ ಹರಳೆಣ್ಣೆನ ಬಿಸಿ ಮಾಡಿ ಚೆನ್ನಾಗಿ ಮಸಾಜ್ ಮಾಡ್ತಾ ಇದ್ದೆ. ಸೊ ಹಾಗೆ ಮಾಡೋದ್ರಿಂದ ಮಕ್ಳಿಗೂ ರಿಲೀಫ್ ಸಿಗುತ್ತೆ ಮತ್ತೆ ಬೋನ್ಸ್ ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಮಾತ್ರ ಹರಳೆಣ್ಣೆ ಯೂಸ್ ಮಾಡ್ತಿದ್ದೆ, ಇನ್ಯಾವುದಕ್ಕೂ ಹರಳೆಣ್ಣೆ ಯೂಸ್ ಮಾಡ್ತಾ ಇರಲಿಲ್ಲ. ಮತ್ತೆ ಮಸಾಜ್ ಮಾಡುವಾಗ ಆದಷ್ಟು ಅವ್ರ ಬಾಡಿನ ಎಕ್ಸ್ಪ್ಯಾಂಡ್ ಮಾಡಿ, ನೀವು ಮಸಾಜ್ ಮಾಡುವಾಗ ಹೀಗೆ ಸ್ಟ್ರೆಚ್ ಮಾಡಬೇಕು ಅವ್ರ ಬಾಡಿನ, ಕಾಲಾಗ್ಲಿ ಕೈ ಆಗ್ಲಿ. ಮತ್ತೆ ಸೊ ಈ ಜಸ್ಟ್ ಬೇಬಿ ಪ್ರಾಡಕ್ಟ್ಸ್ ಏನು ಯೂಸ್ ಮಾಡ್ತಿದ್ದೀನಿ ಅಂತ ನಿಮಗೆ ಹೇಳ್ತೀನಿ.
ಸೊ ಅದಾದ್ಮೇಲೆ ಅವಳಿಗೆ ಆಫ್ಟರ್ 6 ಮಂತ್ಸ್ ನಾನು ಪೌಡರ್ ಎಲ್ಲ ಸ್ಟಾರ್ಟಿಂಗ್ ಅಲ್ಲೇ ಯೂಸ್ ಮಾಡ್ತಾ ಇದ್ದೆ. ನಾನು ಯೂಸ್ ಮಾಡ್ತಾ ಇದ್ದಿದ್ದು ಪೌಡರು ಫಸ್ಟ್ ಬಂದು ಹಿಮಾಲಯ. ಸೊ ಈಗ್ಲೂ ನಾನು ಹಿಮಾಲಯ ಅವ್ರ ಪೌಡರ್ನೇ ಯೂಸ್ ಮಾಡ್ತೀನಿ. ಇದು ಅವಳಿಗೆ ಸೆಟ್ ಆಗಿದೆ. ಮತ್ತೆ ಬಾಡಿ ಲೋಷನ್ ಬಂದು ಫಸ್ಟು ಸಿಟಾಫಿಲ್ ಅವ್ರದ್ದು ಯೂಸ್ ಮಾಡ್ತಾ ಇದ್ದೆ. ಇದು ತರಿಸ್ಕೊಂಡಿದ್ದೆ, ಇದು ಆಲ್ಮೋಸ್ಟ್ ಖಾಲಿಯಾಗಿದೆ, ಇಷ್ಟೇನೋ ಇದೆ ಅಷ್ಟೇನೆ. ಆಮೇಲೆ ಸ್ವಲ್ಪ ಚೇಂಜಸ್ ಇರ್ಲಿ ಅಂದ್ಬಿಟ್ಟು ನಾನು ಸೆಬಾಮೆಡ್ ಯೂಸ್ ಮಾಡ್ತೀನಿ. ಇದು ಅವಳಿಗೆ ತುಂಬಾ ಚೆನ್ನಾಗಿ ಸೆಟ್ ಆಗಿದೆ. ಇದು ಅವಳಿಗೆ ಅವಳ ಸ್ಕಿನ್ ಟೈಪಿಗೆ ಚೆನ್ನಾಗಿದೆ ಇದು. ಸೊ ಇವಾಗ ನಾನು ಇದನ್ನೇ ಕಂಟಿನ್ಯೂ ಮಾಡ್ತೀನಿ. ಆಲ್ಮೋಸ್ಟ್ 6 ಮಂತ್ಸ್ ಇಂದ ಇದನ್ನ ಯೂಸ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದು ಸೆಟಾಫಿಲ್ ಅವ್ರದ್ದು ಯೂಸ್ ಮಾಡ್ತಾ ಇದ್ದೆ. ಸೊ ಇವಾಗ ಇದನ್ನ ಯೂಸ್ ಮಾಡ್ತೀನಿ. ಮತ್ತೆ ಪೌಡರ್ ಆಸ್ ಯೂಶುವಲ್ ಅವಾಗಿಂದನೂ ನಾನು ಹಿಮಾಲಯನೇ ಯೂಸ್ ಮಾಡೋದು. ಸೊ ಹಿಮಾಲಯ ಅವಳಿಗೆ ಸೆಟ್ ಆಗಿದೆ, ಈಗ್ಲೂ ಹಿಮಾಲಯನೇ ಯೂಸ್ ಮಾಡ್ತೀನಿ. ನೆಕ್ಸ್ಟ್ ಅವಳಿಗೆ ಕಣ್ಕಪ್ಪು ಎಲ್ಲ ನಾರ್ಮಲ್ ಆಗಿ ಯಾವ್ದು ಇಡ್ತಾರೋ ಅದನ್ನೇ ಇಡ್ತಾ ಇದ್ದೆ. ಈ ಇತ್ತೀಚೆಗೆ ಆಫ್ಟರ್ 1 ಇಯರ್ ಈ ತರ ಸ್ಟಿಕ್ಕರ್ಸ್ನ ಇಡ್ತೀನಿ ಅವಳಿಗೆ. ಕಣ್ಕಪ್ ಇಡೋದು ನನ್ಗೆ ಯಾಕೋ ಅವಳಿಗೆ ಚೆನ್ನಾಗಿ ಅನ್ಸೋದಿಲ್ಲ, ಅದಕ್ಕೆ ಈ ತರ ಬ್ಲ್ಯಾಕ್ ಕಲರ್ ಸ್ಟಿಕ್ಕರ್ಸ್ನ ಇಡ್ತೀನಿ. ಅವಳ ಐಟಮ್ಸ್ನೆಲ್ಲ ನಾನು ಈ ತರ ಒಂದು ಬಾಕ್ಸ್ ಅಲ್ಲಿ ಡಂಪ್ ಮಾಡಿ ಇಟ್ಟಿದ್ದೀನಿ. ಸೊ ಹಾಗಾಗಿ ಅಲ್ಲಿಂದಾನೇ ಪಿಕ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ ನಿಮ್ಗೆ. ಇದು ಅವಳ ಕೂಂಬ್, ಅವಳಿಗೆ ಅಂತಾನೆ ಇಟ್ಟಿರೋ ಕೂಂಬ್ ಇದು, ಯಾರು ಕೂಂಬ್ ಮಾಡಲ್ಲ ಇದ್ರಲ್ಲಿ. ಅವಳದು ಬಫ್ ಮತ್ತೆ ಒಂದ್ ಸ್ಟ್ರಿಂಗರ್ ಇಟ್ಟಿದ್ದೀನಿ. ಇಲ್ಲೆಲ್ಲ ಇಡ್ತಾರೆ ನನ್ಗೆ, ಆದ್ರೆ ದೃಷ್ಟಿ ಆಗ್ಬಾರ್ದು ಅಂತ ಇಡ್ತಾರೆ, ಅದ್ ನನ್ ತಪ್ಪು ಅಂತ ಹೇಳಲ್ಲ. ಬಟ್ ನನ್ ಮಗಳಿಗೆ ಆ ತರ ಎಲ್ಲ ಇಟ್ರೆ ಅವಳು ಚೆನ್ನಾಗ್ ಕಾಣೋದಿಲ್ಲ. ಸೊ ಅದಕ್ಕೆ ನಾನು ಬರೀ ಹಣೆಗಷ್ಟೇ ಇಡ್ತೀನಿ. ಒಂದ್ ಶೃಂಗಾರ ಇದೆ. ನೆಕ್ಸ್ಟ್ ಅವಳಿಗೆ ಯೂಸ್ ಮಾಡೋ ಸೋಪ್ ಬಂದ್ರೆ ಫಸ್ಟ್ ನಾನು ಯೂಸ್ ಮಾಡ್ತಾ Tedibar soap use ಮಾಡ್ತಾ ಇದ್ದೆ. ಅವಳು ಆಲ್ಮೋಸ್ಟ್ ಸ್ಟಾರ್ಟಿಂಗ್ ಇಂದ ನಾನು ಟೆಡಿ ಬಾರ ಯೂಸ್ ಮಾಡ್ತಾ ಇದ್ದಿದ್ದು ಅವಳಿಗೆ. ಈಗ ಒಂದು 6 ಮಂತ್ಸ್ ಇಂದ ಅವಳು ಸ್ವಲ್ಪ ಫೇಸ್ಗೆ ಅಪ್ಲೈ ಮಾಡಿದ್ರೆ ಇರಿಟೇಟ್ ಮಾಡ್ಕೊಂತಾ ಇದ್ಲು. ಕಣ್ಣೆಲ್ಲ ರಬ್ ಮಾಡ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಾ ಇದ್ಲು. ಆಮೇಲೆ ನನ್ಗೆ ಅನ್ನಿಸ್ತು ಸೋಪ್ ಚೇಂಜ್ ಮಾಡೋಣ, ಅವಳಿಗೆ ಯಾಕೋ ಸೆಟ್ ಆಗ್ತಾ ಇಲ್ವೇನೋ. ಅವಳ ಸ್ಕಿನ್ನಿಗೆ ಸೆಟ್ ಆಗಿತ್ತು, ಬಟ್ ಅವಳಿಗೆ ಕಣ್ಣಿಗೆ ಅದು ಇರಿಟೇಟ್ ಮಾಡ್ತಾ ಇತ್ತು. ಸೊ ಅದಕ್ಕೋಸ್ಕರ ಏನಕ್ಕೆ ಯೂಸ್ ಮಾಡೋದು, ಮಕ್ಳಿಗೆ ಇರಿಟೇಟ್ ಆದ್ಮೇಲೆ ಬೇಡ ಅನ್ಸುತ್ತಲ್ವಾ. ಸೊ ಅದಕ್ಕೆ ನಾನು ನೆಕ್ಸ್ಟ್ ಸೋಪ್ ಇದನ್ನ ಪರ್ಚೇಸ್ ಮಾಡಿದೆ. ಸೊ ಇದು ಅವಳಿಗೆ ತುಂಬಾ ಚೆನ್ನಾಗಿ ಸೆಟ್ ಆಯ್ತು. ಈ ಸೋಪಲ್ಲಿ ಏನಂದ್ರೆ ನೊರೆ ಬರಲ್ಲ, ಸೆಬಾಮೆಡ್ ಅವ್ರದ್ದು. ಅದು ಅಷ್ಟೇ ಪರ್ಸ್ನಲಿ ನಾನು ಚೆನ್ನಾಗಿದೆ ಅಂತ ಹೇಳ್ತೀನಿ. ಟೆಡ್ಡಿ ಬಾರ್ ಕೂಡ ಚೆನ್ನಾಗಿದೆ, ಬಟ್ ನಿಮ್ ಮಕ್ಳಿಗೆ ಅದು ಆಗತ್ತಾ ಇಲ್ವಾ, ಅವ್ರಿಗೆ ಇರಿಟೇಟ್ ಮಾಡ್ಕೊಳ್ಳೋದಾದ್ರೆ ಪ್ಲೀಸ್ ಯಾವುದೇ products use ಮಾಡಬೇಡಿ. ಮಕ್ಳಿಗೆ ಇರಿಟೇಟ್ ಮಾಡಿ ನಾವು products use ಮಾಡೋದ್ರಿಂದ ಪಾಪ ಏನು ನಮ್ಗೇನು ಖುಷಿ ಸಿಗಲ್ಲ, ಅವ್ರಿಗೆ ಇರಿಟೇಟ್ ಆದ್ರೆ ನಾವೇ ನೋಡ್ಬೇಕು. ಸೊ ಅದಕ್ಕಾಗಿ ನಾನ್ ಹೇಳೋದು, ಮಕ್ಳಿಗೆ ಯಾವ ಪ್ರಾಡಕ್ಟ್ ಅಡ್ಜಸ್ಟ್ ಆಗುತ್ತೆ, ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ಪ್ರಾಡಕ್ಟ್ಸ್ನ ನೋಡಿ ಯೂಸ್ ಮಾಡಿ. ಸೊ ಇಷ್ಟು ಅವಳದು ಸ್ಕಿನ್ ಮತ್ತೆ ಫೇಸ್ಗೆಲ್ಲ ನಾನು ಯೂಸ್ ಮಾಡುವಂಥ ಪ್ರಾಡಕ್ಟ್ಸ್. ನೆಕ್ಸ್ಟ್ ಅವಳಿಗೆ ನಾನು ಡೈಪರ್ ಯಾವ್ದು ಯೂಸ್ ಮಾಡೋದು ಅಂದ್ರೆ ಮಾಮಿ ಪಾಕೋ ಪ್ಯಾಂಟ್ಸ್. ಇದು ಆಕ್ಚುಲಿ ಸ್ಟಾಕ್ ಖಾಲಿ ಆಗಕ್ ಬಂದಿತ್ತು, ಅದಕ್ಕೆ ಆರ್ಡರ್ ಮಾಡ್ಕೊಂಡಿದ್ದೆ, ಬಂದಿದೆ, ಅದನ್ನೇ ನಿಮಗ್ ತೋರಿಸ್ತಾ ಇದ್ದೀನಿ.
ನಾನು ಈ ಡೈಪರ್ನ ಬುಕ್ ಮಾಡುವಾಗ ಇದರಲ್ಲಿ ತುಂಬಾ ವೆರೈಟೀಸ್ ಇದೆ, ಮಮ್ಮಿ ಪಾಕೋ ಪ್ಯಾಂಟ್ಸ್ ಅಲ್ಲಿ ವೆರೈಟೀಸ್ ಇದೆ. ಸೊ ನಾನು ನಿಮ್ಗೆ ಅದೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ಈ ಹಾರ್ಟ್ ಶೇಪ್ ಇದೆಯಲ್ಲ, ಇಲ್ಲಿ ಫುಲ್ ಬ್ಲೂ ಕಲರ್ ಇರೋ ಕಡೆ ಎಲ್ಲ ಪಿಂಕ್ ಕಲರ್ ಇರತ್ತೆ. ಸೊ ಆ ಡೈಪರ್ನ ನಾನು ನನ್ನ ಮಗ್ಳಿಗೆ ಯೂಸ್ ಮಾಡ್ತಾ ಇದ್ದಿದ್ದು. ಆಮೇಲೆ ನಮ್ಗೆ ಇದು ಡಿಫ್ರೆನ್ಸಿಯೇಷನ್ ಗೊತ್ತಾಗ್ತಾ ಇರ್ಲಿಲ್ಲ. ಸೊ ನೆಕ್ಸ್ಟ್ ನಾವು ಇದನ್ನ ತಗೊಂಡ್ವಿ, ಕ್ರಿಸ್ ಕ್ರಾಸ್ ಅಂತ. ಅದಕ್ಕೂ ಇದು ಅದು ಲೀಕೇಜ್ ನ ಕಂಟ್ರೋಲ್ ಮಾಡುತ್ತೆ. ಅದು ಪಿಂಕ್ ಕಲರ್, ಅದನ್ನು ತೋರಿಸ್ತೀನಿ ನಿಮ್ಮ ಹತ್ರ. ನನ್ನ ಸ್ಮಾಲ್ ಪ್ಯಾಕೆಟ್ ಇದೆ, ಅದನ್ನು ಇಲ್ಲಿ ನೋಡಿ, ಈ ತರ ಪಿಂಕ್ ಇದೆ. ಓಕೆ, ನಮ್ಗೆ ಈ ಎರಡು ಡೈಪರ್ಗೆ ಡಿಫ್ರೆನ್ಸಿಯೇಷನ್ ಗೊತ್ತಿರ್ಲಿಲ್ಲ. ಆಫ್ಟರ್ ಯೂಸ್ ಮಾಡಿದ್ಮೇಲೆ ನಮ್ಗೆ ಇದು ಡಿಫ್ರೆನ್ಸಿಯೇಷನ್ ಏನಂತ ಗೊತ್ತಾಗಿದ್ದು. ಸೊ ಇದು ಲೀಕೇಜ್ ನ ಕಂಟ್ರೋಲ್ ಮಾಡಲ್ಲ ಅಷ್ಟು ಕಂಪ್ಯಾರಿಟಿವ್ಲಿ. ಇದಕ್ಕೆ ಕಂಪೇರ್ ಮಾಡಿದ್ರೆ ನೀವೊಂದು 8 to 10 hours ಬಿಟ್ರು ಇದ್ರಲ್ಲಿ ಏನು ಲೀಕ್ ಆಗಲ್ಲ, ನಾನು ಅದು ಅಬ್ಸರ್ವ್ ಮಾಡಿದೀನಿ. ಬಟ್ ಇದ್ರಲ್ಲಿ ಹಾಗಲ್ಲ, ಇದು ಬೇಗ ಲೀಕ್ ಆಗುತ್ತೆ. ಇದು ನನ್ಗೆ ನಾನು ಪರ್ಸ್ನಲಿ ಹೇಳೋದಾದ್ರೆ ನನಗೆ ಇದಷ್ಟು ಇಷ್ಟ ಆಗಿಲ್ಲ. ನಾನು ಆರ್ಡರ್ ಮಾಡಿದ್ದು ಈ ಸಲ ಈ ತರದ್ದು, ಬಟ್ ಬಂದಿರೋ ಪ್ರಾಡಕ್ಟ್ ಇದು. ನಾನು ಕಂಪ್ಲೇಂಟ್ ಎಲ್ಲ ರೈಸ್ ಮಾಡಿದ್ದೀನಿ. ಇದಕ್ಕೆ ಎಕ್ಸ್ಚೇಂಜ್ ಇಲ್ಲ, ರೀಫಂಡ್. ಮತ್ತೆ ಈ ಪ್ರಾಡಕ್ಟ್ನ ನಾನು ಫಸ್ಟ್ ಕ್ರೈಯಲ್ಲಿ ನೋಡಿದೆ, ಇರ್ಲಿಲ್ಲ. ಆಫ್ಲೈನ್ ಆನ್ಲೈನ್ ಎರಡ್ ಕಡೆನೂ ನೋಡಿದೆ, ಸೇಮ್ ಇರ್ಲಿಲ್ಲ. ಈ ಎಲ್ಲೋದೇ ನನಗೆ ಸಿಕ್ಕಿದ್ದು, ನನ್ಗೆ ಇದು ಬೇಕಾಗಿರ್ಲಿಲ್ಲ. ಸೊ ಅದಕ್ಕೆ ನಾನು ಫ್ಲಿಪ್ಕಾರ್ಟ್ ಅಲ್ಲಿ ಆರ್ಡರ್ ಮಾಡಿದೆ. ನಾನು ಆರ್ಡರ್ ಮಾಡಿದ್ ಬಂದು ಸೇಮ್ ಪ್ರಾಡಕ್ಟ್ ಇದು, ಬಟ್ ಅವ್ರು ನನಗೆ ಕಳ್ಸಿರೋ ಪ್ರಾಡಕ್ಟ್ ಇದು. ಯಾಕೆ ಇದು ಸ್ಟಾಕ್ ಸಿಗ್ತಾ ಇಲ್ಲ ಅಂತ ನನಗೆ ಗೊತ್ತಿಲ್ಲ. ಹೊರಗಡೆ ಸಿಗುತ್ತೆ, ನಾನು ತುಂಬಾ ಕಡೆ ನೋಡಿದೀನಿ. ಬಟ್ ಡಿಸ್ಕೌಂಟ್ ಇತ್ತಲ್ಲ ಅಂತ ನಾನು ಬುಕ್ ಮಾಡಿದಷ್ಟೇ. ಸೊ ಹಾಗಾಗಿ ಇದು ದೊಡ್ಡ ಇಶ್ಯೂ ಆಗಿ ಇವಾಗ ರೀಫಂಡ್ಗೆ ಅಪ್ಲೈ ಮಾಡಿದ್ದೀನಿ. ಇದು ನನಗೆ ಇಷ್ಟ ಇಲ್ಲ ಅಂದ್ಮೇಲೆ ನಾನು ಇನ್ನೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಡೈಪರ್ನ ನಾನು ರೆಗ್ಯುಲರ್ ಆಗಿ ಅಂದ್ರೆ ಡೇ ಟೈಮ್ ಎಲ್ಲ ಅವಳು ಯೂಸ್ ಮಾಡಲ್ಲ. ಪುಟ್ಟು ಚಿಕ್ಕ ಮಗು ಇದ್ಲಲ್ಲ ಅವಾಗಿಂದನೂ ಅಷ್ಟೇ ನಾನು ಡೈಪರ್ಸ್ ಎಲ್ಲ ಪ್ರಿಫರ್ ಮಾಡಲ್ಲ ಮಕ್ಳಿಗೆ. ಯಾಕಂದ್ರೆ ಅವ್ರಿಗೆ ಇರಿಟೇಟ್ ಆಗತ್ತೆ, ಮತ್ತೆ ಟೈಮ್ಸ್ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಮಕ್ಳಿಗೆ ಡೈಪರ್ಸ್ನ ಆದಷ್ಟು ಅವಾಯ್ಡ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಅವಳು ಚಿಕ್ಕವಳಿರುವಾಗಿಂದೆಲ್ಲ ಲಂಗೋಟಿ ಎಲ್ಲ ಕಟ್ತಾರಲ್ವಾ, ಸೊ ಹಾಗೆ ನಾವು ಕಟ್ತಾ ಇದ್ದಿದ್ದು. ಆಮೇಲೆ ಒಂದು 3 to 4 months ಆ ಟೈಮಲ್ಲಿ ಅವಳಿಗೆ ನಾವು ಪ್ಯಾಂಟೀಸ್ ಯೂಸ್ ಮಾಡ್ತಾ ಇದ್ವಿ. ಇಲ್ಲಾಂದ್ರೆ ಸುಮ್ಮನೆ ಹಾಗೆ ಪ್ಯಾಂಟ್ ಹಾಕ್ಬಿಟ್ಟು ಬಿಡ್ತಾ ಇದ್ವಿ, ಕೆಳಗೊಂದು ರಬ್ಬರ್ ಶೀಟ್ ಹಾಕ್ತಾ ಇದ್ವಿ. ಸೊ ಅಂತ ಚಿಕ್ಕ ಏಜಲ್ಲಂತೂ ಮಕ್ಳಿಗೆ ಡೈಪರ್ಸ್ ಯೂಸೇ ಮಾಡಬೇಡಿ. ಯಾಕಂದ್ರೆ ಅವ್ರ ಸ್ಕಿನ್ ತುಂಬಾ ಡೆಲಿಕೇಟ್ ಇರುತ್ತೆ, ಅದು ಇನ್ನೂ ಸ್ಕಿನ್ ಮೇಲಿಂದ ಇದೆಲ್ಲ ಲೇಯರ್ಸ್ ಎಲ್ಲ ಹೋಗ್ತಾ ಇರುತ್ತೆ. ಸೊ ಅವ್ರಿಗೆ ಇರಿಟೇಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಹಾಗಾಗಿ ಡೈಪರ್ಸ್ನ ಆದಷ್ಟು ಅವಾಯ್ಡ್ ಮಾಡಿ. ಸೊ ನೆಕ್ಸ್ಟ್ ನಾನು ಅವಳಿಗೆ ಎಲ್ಲಾದ್ರೂ ಹೊರಗಡೆ ಹೋದಾಗ, ಇನ್ ಕೇಸ್ ಮನೆಗೆ ಯಾರು ಅವಳನ್ನ ನೋಡಕ್ ಬರ್ತಾರೆ, ನಾವೇನೋ ಬಿಡಿ ನಮ್ ಬಟ್ಟೆ ಮೇಲೆ ಸುಸ್ಸು ಮಾಡಿದ್ರು ಅಡ್ಜಸ್ಟ್ ಮಾಡ್ಕೋತೀವಿ, ಬಟ್ ಬೇರೆಯವರು ಬಂದಾಗ ಆ ತರ ಮಾಡಿದ್ರೆ ಅವ್ರು ಇರಿಟೇಟ್ ಮಾಡ್ಕೋತಾರೆ ಅನ್ನೋ ಟೈಮಲ್ಲಿ ಮಾತ್ರ ನಾನು ಡೈಪರ್ಸ್ ಯೂಸ್ ಮಾಡ್ತಾ ಇದ್ದೆ.
ಸೊ ಅವಾಗೂ ಅಷ್ಟೇನೆ ನಾನು ತಗೋತಾ ಇದ್ದೆ. ನಾನು ಸ್ಟಾರ್ಟಿಂಗ್ ಇಂದ ಇವತ್ತಿನವರೆಗೂ ನಾನು ಯೂಸ್ ಮಾಡ್ತಾ ಇರೋದು ಮಾಮಿ ಪಾಕೋ ಪ್ಯಾಂಟ್ಸೇ. ಮತ್ತೆ ಪಿಂಕ್ ಕಲರ್ ವೆರೈಟಿ, ಅಂದ್ರೆ I mean pink colour model ಏನೋ ವೆರೈಟಿ ಅಂತಾರ, ಸೊ ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದು ನನ್ ಪರ್ಸ್ನಲಿ ಚೆನ್ನಾಗಿಲ್ಲ, ನನಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ನಾನು ಇದನ್ನ ಎಕ್ಸ್ಟ್ರಾ ತಂದಿದ್ದೀನಿ, ಇದನ್ನ ರಿಟರ್ನ್ ಹಾಕ್ಬೇಕು. ಈಗ ಆಫ್ಲೈನ್ ಅಲ್ಲೇ ಹೋಗಿ ಇದನ್ನ ಈ ತರ ಪರ್ಚೇಸ್ ಮಾಡಬೇಕು ಟೈಮ್ ಸಿಕ್ಕಾಗ. ಸೊ ನಾನು ಇಲ್ಲಿ ಇರೋ ಪ್ರಾಡಕ್ಟ್ಸ್ ಎಲ್ಲ ಆಲ್ಮೋಸ್ಟ್ ಯೂಸ್ ಮಾಡ್ತಾ ಇದ್ದೀನಿ ಅಂಡ್ ಯೂಸ್ ಮಾಡದೇ ಇರೋದು ಇದೆ. ಇನ್ನೇನ್ ಸ್ಟಾಕ್ ಖಾಲಿ ಆಗಕ್ ಬಂದಿದೆ ಅಂದ ತಕ್ಷಣನೇ ಆರ್ಡರ್ ಮಾಡ್ಕೊಂಡಿರೋದು ಇದೆ, ಯಾಕಂದ್ರೆ ಬರೋದಕ್ಕೆ ಟೈಮ್ ಹಿಡಿಯುತ್ತಲ್ವಾ. ಸೊ ಇಷ್ಟು ನಾನು ಮಗುಗೆ ಯೂಸ್ ಮಾಡೋ ಪ್ರಾಡಕ್ಟ್ಸ್. ಇವಾಗ ಅವಳಿಗೆ ಸ್ವಲ್ಪ ನಾನು ಪಾಟಿ ಟ್ರೈನಿಂಗ್ ಮತ್ತೆ ಸುಸು ಟ್ರೈನಿಂಗ್ 1 2 ಎಲ್ಲದಕ್ಕೂ ಟ್ರೈನ್ ಅಪ್ ಮಾಡ್ತಾ ಇದ್ದೀನಿ. ಅವಳು ಅರ್ಲಿ ಮಾರ್ನಿಂಗ್ ಎದ್ದ ತಕ್ಷಣನೇ ಪಾಟಿ ಮಾಡ್ಬಿಡ್ತಾಳೆ. ನಾನು ನೈಟ್ ಡೈಪರ್ ಹಾಕಿರ್ತೀನಿ. ನೈಟ್ ಡೈಪರ್ ಹಾಕಿಲ್ಲ ಅಂದ್ರೆ ಮಕ್ಳಿಗೆ ಇರಿಟೇಟ್ ಆಗುತ್ತೆ, ನಿದ್ದೆ ಮಾಡೋದಕ್ಕೆ ಆಗೋದೇ ಇಲ್ಲ. ಸೊ ನೈಟ್ ಟೈಮ್ ಅಷ್ಟೇ ಡೈಪರ್ಸ್ನ ಯೂಸ್ ಮಾಡಿ ಅಂತ ಹೇಳ್ತೀನಿ. ಡೇ ಟೈಮ್ ಎಲ್ಲಾದ್ರೂ ಹೊರಗೆ ಕರ್ಕೊಂಡು ಹೋಗೋದಿದ್ರೆ ಮಾತ್ರ ಯೂಸ್ ಮಾಡಿ. ಸೊ ನೆಕ್ಸ್ಟ್ ಅವಳು ನೈಟ್ ಮಲ್ಕೊಂಡು ಪಾಟಿ ಬೆಳಗ್ಗೆನೆ ಮಾಡ್ಬಿಡ್ತಾಳೆ. ಟೈಮ್ಸ್ ಓವರ್ ಫುಡ್ ಆ ಥರ ಏನಾದ್ರು ಆದಾಗ ಮಿಡಲಲ್ಲೂ ಮಾಡ್ತಾಳೆ. ಸೊ ಆಗ ಅವಳಿಗೆ ರೊಟೀನ್ ಹೇಗಾಗಿದೆ ಅಂದ್ರೆ, ಅವಳು ಮಾರ್ನಿಂಗ್ ಎದ್ದ ತಕ್ಷಣ ಅವಳು ಎದ್ದೇಳೋದೇ 8, 8:15 ಆಗತ್ತೆ, ಅಷ್ಟ್ರೊಳಗೆ ಎದ್ಬಿಡ್ತಾಳೆ. ಅವಳಿಗೆ ಎದ್ದ ತಕ್ಷಣ ನಾನು ಹಾಲು ಕೊಡ್ತೀನಿ. ಸೊ ನಾನು ಫೀಡಿಂಗ್ ಸ್ಟಾಪ್ ಮಾಡಿದ್ದೀನಿ. ನಾನು 1 ಇಯರ್ಗೆ ಫೀಡಿಂಗ್ ಸ್ಟಾಪ್ ಮಾಡಿಬಿಟ್ಟೆ, ನನಗೆ ಕೆಲಸ ಮಾಡಿಕೊಂಡು ಪಾಪನೆಲ್ಲ ಮೇಂಟೈನ್ ಮಾಡೋಕೆ ಆಗೋದಿಲ್ಲ ಅಂತ. ಸೊ ಅವಳಿಗೀಗ ನಾವು ಬಾಟಲ್ ಹಾಲು ಕೊಡೋದು, ಬಾಟಲ್ ಮಿಲ್ಕ್. ಸೊ ಆ ಹಾಲನ್ನೇ ಬೆಳಗ್ಗೆ ಎದ್ದ ತಕ್ಷಣ ಕೊಡ್ತೀನಿ. ಕುಡ್ದಾದ್ಮೇಲೆ ಅವಳು ಪಾಟಿ ಮಾಡ್ತಾಳೆ ವಿತಿನ್ 15 ಮಿನಿಟ್ಸಲ್ಲಿ. ಸೊ ಅದಾದ್ಮೇಲೆ ನಾನು ಡೈಪರ್ ಎಲ್ಲ ರಿಮೂವ್ ಮಾಡಾದ್ಮೇಲೆ ಇನ್ನೇನು ಹಾಕಲ್ಲ ನಾವು, ಪ್ಯಾಂಟ್ ಒಂದೇನೇನೆ, ಇಲ್ಲಾಂದ್ರೆ ಏನಾದರೂ ಶಾರ್ಟ್ಸ್ ಆ ಥರ ಏನಾದರೂ ಹಾಕ್ತೀವಿ. ನಾನು ಡೈಪರ್ ಯೂಸ್ ಮಾಡಲ್ಲ ಡೇ ಟೈಮಲ್ಲಿ. ನಾನು ಸ್ಟಾರ್ಟಿಂಗಿಂದನೂ ಅಷ್ಟೇನೆ ಡೈಪರ್ ಯೂಸ್ ಮಾಡಲ್ಲ. ಅವಳಿಗೆ ಯಾವುದೇ ಥರ ರ್ಯಾಷಸ್ ಆಗಲಿ, ಗುಳ್ಳೆ ಗುಳ್ಳೆ ಥರ ಆಗೋದಾಗ್ಲಿ ಏನೂ ಆಗಿಲ್ಲ, ಯಾಕಂದರೆ ನಾನು ಯೂಸೇ ಮಾಡಿಲ್ಲ ಡೈಪರ್ಸ್. ಯೂಸ್ ಮಾಡೋರ್ಗೂ ಆಗೋದಿಲ್ಲ ಅನ್ಸುತ್ತೆ, ಬಟ್ ಫ್ಯೂಚರಲ್ಲಿ ಮಕ್ಳಿಗೆ ಎಫೆಕ್ಟ್ ಆಗಬಾರ್ದಲ್ವಾ? ಸೊ ಅದಕ್ಕೋಸ್ಕರ ನಾನು ಹೇಳೋದು ಡೈಪರ್ಸ್ನ ಆದಷ್ಟು ಅವಾಯ್ಡ್ ಮಾಡಿ. ಸೊ ಆಮೇಲೆ ಅವಳು ಏನಾದರೂ ಸುಸು ಟೈಮ್ ನನಗೆ ಗೊತ್ತಾಗ್ಬಿಡುತ್ತೆ. ಅವಳು ಹಾಲು ಕುಡ್ದಾಗ ಜಾಸ್ತಿ ಯೂರಿನ್ ಪಾಸ್ ಮಾಡ್ತಾಳೆ. ಅಂತ ಟೈಮಲ್ಲಿ ಅವರ್ಲಿ ಒನ್ಸ್ ನಾನೇ ಅವಳನ್ನ, ಇಲ್ಲಾಂದ್ರೆ 45 ಮಿನಿಟ್ಸ್ ಒನ್ಸ್ ಕರ್ಕೊಂಡೋಗಿ ವಾಶ್ರೂಮ್ಗೆ ಸುಸು ಮಾಡಿಸ್ಬಿಟ್ಟು ಕರ್ಕೊಂಬರ್ತೀನಿ. ಇಲ್ಲಾಂದ್ರೆ ಪ್ಯಾಂಟ್ ಬಿಚ್ಚಿ ಅವಳಿಗೆ ಹೇಳಿದ್ರೆ ಸಾಕು, ಹೋಗಿ ಸುಸು ಮಾಡ್ಕೊಂಬಮ್ಮ ಅಂದ್ರೆ ಅವಳೇ ಹೋಗಿ ಮಾಡ್ಕೊಂತಾಳೆ. ಮತ್ತೆ ನಾನ್ ಪ್ರಿಫರ್ ಮಾಡೋದು ಆದಷ್ಟು ಹೆಣ್ಮಕ್ಳನ್ನ ಈ ತರ ಇವಾಗಿಂದನೇ ಟೀಚ್ ಮಾಡೋದಿಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಪ್ರೈವೇಟ್ ಪಾರ್ಟ್ಸ್ ಬಗ್ಗೆ ಆಗ್ಲಿ, ಅವ್ರ ಬಾಡಿ ಪಾರ್ಟ್ಸ್ ಬಗ್ಗೆ ಆಗ್ಲಿ, ಇವಾಗಿಂದನೇ. ಈಗ ತುಂಬಾ ಚಿಕ್ಕ ಏಜು, ಬಟ್ ನಾನು ಅವಳಿಗೆ ಆಲ್ರೆಡಿ ಟ್ರೈನ್ ಅಪ್ ಮಾಡ್ತಾ ಇದ್ದೀನಿ, ಅದು ಅವಳಿಗೆ ಗೊತ್ತಾಗಿದೆ. ಸೊ ಪ್ರೈವೇಟ್ ಪಾರ್ಟ್ ಏನಾದ್ರು ನಾನು ಟಚ್ ಮಾಡಿದ್ರೆ ಅವಳೇ ನನ್ನ ಕೈನ ಹೀಗೆ ತೆಗಿತಾಳೆ. ಸೊ ಇವಾಗಿಂದನೇ ಟೀಚ್ ಮಾಡೋದು ಇಂಪಾರ್ಟೆಂಟ್ ಅಂತ ಹೇಳ್ತೀನಿ.
ಆಮೇಲೆ ಅವಳು ಸುಸು ಎಲ್ಲ ನಾನು ನೋಡ್ಕೊಂಡು ನೋಡ್ಕೊಂಡು ಅವಾಗ ಅವಾಗ ಮಾಡಿಸ್ತೀನಿ. ಸೊ ಸಮ್ ಟೈಮ್ಸ್ ಮಾಡ್ಕೊಂತಾಳೆ, ಏನು ಮಾಡೋಕ್ಕಾಗಲ್ಲ, ಚಿಕ್ಕ ಮಕ್ಳಲ್ವಾ ಈಗ. ಸೊ ಬುದ್ಧಿ ಬರ್ತಾ ಬರ್ತಾ ಅವರೇ ಕಲಿತಾರೆ. ಸೊ ಹಾಗೆ ಟ್ರೈನ್ ಅಪ್ ಮಾಡಿ ಅಂತ ಹೇಳ್ತೀನಿ. ಇಷ್ಟು ಪ್ರಾಡಕ್ಟ್ಸ್ ಯಾವ್ದಾದ್ರು ನಿಮ್ಗೆ ಲಿಂಕ್ ಬೇಕಂದ್ರೆ, ಅಂಡ್ ಅವಳಿಗೆ ನಾನು ಯೂಸ್ ಮಾಡೋ ಶಾಂಪೂ ಬಂದು ಚಿಕ್ಕೋ ಅವ್ರದ್ದೇನೆ. ಇದು ಸ್ಟಾರ್ಟಿಂಗ್ ಇಂದಾನು ಇದನ್ನೇ ಯೂಸ್ ಮಾಡ್ತಿದ್ದೀನಿ, ಇದೇನೋ ಚೇಂಜ್ ಮಾಡಿಲ್ಲ ನಾನು. ಇದು ಚೆನ್ನಾಗಿದೆ, ಇದೇನೋ ಕಣ್ಣಿಗೆಲ್ಲ ಅಷ್ಟು ಇರಿಟೇಟ್ ಆಗಿಲ್ಲ ಅವಳಿಗೆ. ಸೊ ಹಾಗಾಗಿ ಇದನ್ನೇ ಕಂಟಿನ್ಯೂ ಮಾಡಿದ್ದೀನಿ. ಇದು ಬಂದು ಹೈಬಿಸ್ಕಸ್ದು. ಸೊ ಇದು ಚೆನ್ನಾಗಿದೆ, ಅಡ್ಜಸ್ಟ್ ಆಗಿದೆ ಅವಳಿಗೆ. ಇಷ್ಟು ನಾನು ಅವಳಿಗೆ ಯೂಸ್ ಮಾಡೋ ಪ್ರಾಡಕ್ಟ್ಸ್. ಇದು ಯಾವ್ದಾದ್ರು ಲಿಂಕ್ಸ್ ಬೇಕು ಅಂದ್ರೆ ನೀವು ಹೇಳಿ ನನಗೆ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಲಿಂಕ್ಸ್ ಕೂಡ ಆ್ಯಡ್ ಮಾಡ್ತೀನಿ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆದಷ್ಟು ನಾನೊಂದು ಸಜೆಸ್ಟ್ ಮಾಡಕ್ ಇಷ್ಟಪಡ್ತೀನಿ, ಮಕ್ಳಿಗೆ ಯಾವ ಪ್ರಾಡಕ್ಟ್ಸ್ ಇರಿಟೇಟ್ ಆಗುತ್ತೆ ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡಿ. ಫೋರ್ಸಿಬ್ಲಿ ಯಾವುದನ್ನು ಹಾಕ್ಬೇಡಿ, ಯಾಕಂದ್ರೆ ಅವ್ರ ಖುಷಿಯಾಗಿರೋದು, ಅವ್ರ ಕೇರ್ ಮಾಡೋದು, ಅವ್ರ ಹೆಲ್ತ್ ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಅವ್ರಿಗೆ ಇರಿಟೇಟ್ ಆಗುತ್ತೆ ಅನ್ನೋದಾದ್ರೆ ಅದು ಕಾಸ್ಟ್ಲಿ ಇರ್ಬೋದು, ಲೋ ಬಜೆಟ್ ಅಲ್ಲಿ ಇರ್ಬೋದು, that is not a matter. ಅವ್ರಿಗೆ ಇರಿಟೇಟ್ ಆಗುತ್ತೆ ಅಂದ್ರೆ ಬೇಡವೇ ಬೇಡ. ನೀವು ಯಾವುದೇ ಪ್ರಾಡಕ್ಟ್ ಯೂಸ್ ಮಾಡಿದ್ರು ಮಗುಗ್ ಆಗ್ತಾ ಇಲ್ಲ ಅಂದ್ರೆ ಪ್ಲೀಸ್ ಆದಷ್ಟು ಬೇಗ ಪೀಡಿಯಾಟ್ರಿಷಿಯನ್ನ ಕನ್ಸಲ್ಟ್ ಮಾಡಿ. ಮಕ್ಕಳಿಗೆ ನಾವು ಫೋರ್ಸಿಬ್ಲಿ ಹಾಕೋದು, ಅದರಿಂದ ಸ್ಕಿನ್ ಹಾರ್ಮ್ ಆಗೋದು, ಅವ್ರು ಬೆಳೀತಾ ಬೆಳೀತಾ ಅದೇ ಮಾರ್ಕ್ಸ್ ಉಳಿಯೋದು. ಸೊ ಆ ಥರ ಎಲ್ಲ ರಿಸ್ಕ್ ಯಾಕೆ ತಗೊಳ್ಳೋದು? ಸೊ ಅದೆಲ್ಲ ಬೇಡವೇ ಬೇಡ ಅಂತ ಹೇಳ್ತೀನಿ. ಆದಷ್ಟು ಬೇಗ ನಿಮ್ಮ ಯಾರು ಪೀಡಿಯಾಟ್ರಿಷಿಯನ್ ಇರ್ತಾರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರ ಒಪಿನಿಯನ್ ತಗೊಂಡು ಮುಂದುವರಿರಿ ಅಂತ ಹೇಳ್ತೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಹತ್ರ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thanks for.